Hi, welcome back to my YouTube channel Pramila vlog. ಇದು ಸೋಮವಾರ ಸಂಜೆಯಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಕಡುಬು ಮಾಡ್ಕೊಂಡಿದ್ದೆ ನಾನು ಗಣೇಶ ಹಬ್ಬಕ್ಕೆ. ಮಾಮೂಲಿ ಎಲ್ಲರೂ ಅಷ್ಟೇ ಅಲ್ವಾ, ಕಡುಬೆ ಅಲ್ವಾ ಮಾಡೋದು. ಹಾಗಾಗಿ ಕಡುಬು ಮಾಡ್ಕೊಂಡಿದ್ದೆ. ಮತ್ತು ನುಗ್ಗೆಕಾಯಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಇದು ಗಣೇಶ ಹಬ್ಬದ ವೀಡಿಯೋ, ಇದು ಸಂಜೆ ವ್ಲಾಗ್ ಇದು. ಈ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕಡಲೆಕಾಳನ್ನು ಅಷ್ಟೇ ನೆನೆಸಿಟ್ಕೊಂಡಿದ್ದೀನಿ ಸಂಜೆ ನೈವೇದ್ಯಕ್ಕೆ ಗಣೇಶನಿಗೆ. ಮತ್ತು ಸಂಜೆ ವಿಸರ್ಜನೆ ಮಾಡಬೇಕು, ಬಿಡಬೇಕಲ್ಲ, ಹಂಗಾಗಿ ನೈವೇದ್ಯಕ್ಕೆ ಅಂತ ಕಡಲೆಕಾಳನ್ನು ಸಹ ಬೆಳಗ್ಗೆನೇ ನೆನೆಸಿಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಅಲ್ಲೆಲ್ಲ ಮತ್ತು ಮಂತ್ರಾಕ್ಷತೆ ಹಾಕಿರೋದು, ಹೂವೆಲ್ಲ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಬಟ್ಟೆ ಎಲ್ಲ ತಳ್ಕೊಂಡೆ ನಾನು. ಬಟ್ಟೆಲೆಲ್ಲ ಎಳ್ಕೊಂಡು ಸ್ವಲ್ಪ ಹಾಗೆ ಅಲ್ಲಿ ನೆಲನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಪೂಜೆ ಮಾಡ್ಕೊಳ್ಳೋ ಅಂಥದ್ದು. ಇವತ್ತು ವಿಸರ್ಜನೆ ಮಾಡಬೇಕು ಅಂದರೆ ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆ ಕೂರಿಸಿ ಸಂಜೆನೇ ತೆಗೆದುಬಿಡ್ತೀವಿ ನಾವು. 2 ದಿವಸ 3 ದಿವಸ ಎಲ್ಲ ನಾನು ಇಟ್ಕೊಂಡಿಲ್ಲ. ನಾನಿದು ಗಣೇಶನ ಕೂರಿಸಿ 7ನೇ ವರ್ಷ ಗಣೇಶನ ಕೂರಿಸ್ಕೊಳ್ತಾ ಇರೋಂಥದ್ದು. ಮಾಮೂಲಿ ಮಿತುಗೆ ಬುದ್ಧಿ ಬಂದಾಗಿಂದನೂ ಅಷ್ಟೇ ನಾನು ಗಣೇಶನ ಕೂರಿಸ್ತಾ ಇದ್ದೀನಿ. ಅವನು ಗಣೇಶನ ಕೂರ್ಸೋಕ್ಕೆ ನನ್ನ ಕಾರಣ ಏನು ಅಂತಂದರೆ, ಮಿತು ಚಿಕ್ಕವನಾಗಿರುವಾಗ ಮಣ್ಣಲ್ಲಿ ಗಣೇಶನ ಮಾಡಿ ಅಲ್ಲಿರೋ ಹುಡುಗರ್ನೆಲ್ಲ, ಅಲ್ಲಿ ನಮ್ಮ ಮನೆ ಅಕ್ಕಪಕ್ಕದಲ್ಲಿರೋಂಥ ಹುಡುಗರ್ನೆಲ್ಲ ಸೇರಿಸ್ಕೊಂಡು ಗಣೇಶನ ಬಿಡೋದು, ಪೂಜೆ ಮಾಡೋದು, ಇದನ್ನೆಲ್ಲ ಮಾಡ್ತಿದ್ದ. ನೋಡಿರಿ, ಈ ಗಣೇಶ ಬಂದು ಮಿತು ಮಾಡಿರೋಂಥದ್ದು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಗಣೇಶ ಗೌರಿ ಮಿತು ಮಾಡಿದ್ದ, ಅದನ್ನು ಸಹ ಅಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ದೀವಿ. ಹಾಗೆ ಒಂದು ಪುಟ್ಟದಾಗಿ ಗೌರಿ ಗಣೇಶ ಮಾಡಿಬಿಟ್ಟು ವರಂಡದಲ್ಲೇ ಕಾಂಪೌಂಡಲ್ಲೇ ಪೂಜೆ ಮಾಡೋದು ಇದೆಲ್ಲ ಮಾಡ್ತಿದ್ದ. ಹಾಗಾಗಿ ಒಂದು ಪುಟ್ಟ ಗಣೇಶ, ಚಿಕ್ಕದಾಗಿ ಒಂದು ಅರ್ಧ ಅಡಿ ಇರೋವಂಥ ಗಣೇಶನ ತಂದು ಪೂಜೆ ಮಾಡ್ಕೊಂಡಿದ್ವಿ ಮೊದಲನೇ ವರ್ಷ. ಅದು ಮಿತು 2ನೇ ಕ್ಲಾಸ್ ಇರಬೇಕಾದ್ರೆ ನಾನು ಶುರು ಮಾಡ್ಕೊಂಡಿದ್ದಂಥದ್ದು. ಇವಾಗ ಈ ವರ್ಷ ಕೂರಿಸಿದ್ರೆ ಕೂರಿಸಿರೋದು ಸೇರಿ 7ನೇ ವರ್ಷ ನಾನು ಕೂರಿಸಿದಂಥದ್ದು. ಮಿತುಗೋಸ್ಕರ. ಮಿತು ತುಂಬಾ ಆಸೆ ಅವನಿಗೆ ಗಣೇಶನ ಮಾಡೋದು, ಮತ್ತು ಗಣೇಶನ ಪೂಜೆ ಮಾಡೋದು, ಅದು ವಿಸರ್ಜನೆ ಮಾಡೋದು, ಇದೆಲ್ಲನೂ ತುಂಬಾ ಇಷ್ಟ ಅವನಿಗೆ. ಹಾಗೆ ನಾನು ಅವನಿಬ್ಬರೂ ಅಷ್ಟೇ ಲಾಸ್ಟ್ ವೀಡಿಯೋ ಅಂತ ಮಾಡ್ಕೋತಾ ಇದ್ವಿ. ಗಣೇಶನ ಇವತ್ತು ಬಿಟ್ಬಿಡ್ತಾರೆ ಅಂತ ಮಿತು ತುಂಬಾ ಬೇಜಾರಾಗಿದ್ದ ಅವನು. ಅವ್ನು ಹೇಳೋನು, ಅಮ್ಮ 2-3 ದಿವಸ ಕೂರಿಸೋ ಆಗಿಲ್ವಾ, ಜಾಸ್ತಿ ದಿವಸ ಎಲ್ಲ ಅಂತ. ಇಲ್ಲ, ಕೂರಿಸ್ಬೋದು, ಅಂದರೆ ಬೆಳಗ್ಗೆ ಸಾಯಂಕಾಲ ನೈವೇದ್ಯ ಮಾಡಬೇಕು, ಮತ್ತು ಬಾಗ್ಲಾಕೋಂಗಿರಲ್ಲ, ಕಾಯ್ಕೊಂಡು ಕೂತ್ಕೋಬೇಕು ಅಂತ ನಾನು ಅವ್ನಿಗೆ ಹೇಳ್ತಿದ್ದೆ.
ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ದೂರದಲ್ಲಿ ಅಲ್ಲಲ್ಲಿ ಕೆರೆ ಇದೆ, ಅಲ್ಲಿಗೆ ತಗೊಂಡೋಗಿ ಬಿಡೋದು.
ನಾನು ಮೊದಲಿಂದನೂ ಬೆಳಗ್ಗೆ ಕೂರಿಸಿ ಸಂಜೆ ಬಿಟ್ಬಿಡ್ತೀನಲ್ಲ, ಹಂಗಾಗಿ ಈ ವರ್ಷವೂ ಹಾಗೆ ಮಾಡ್ಕೊಳ್ಳೋಣ ಅಂತ ಮಿತುಗೆ ಹೇಳ್ತಿದ್ದೆ ನಾನು.
ಇದು 7ನೇ ವರ್ಷ ನಾನು ಗಣೇಶನ 7ನೇ ವರ್ಷ ಮಾಡ್ತಾ ಇದ್ದೀನಿ.
ನೋಡಿರಿ, ಕಡುಬು ಮಾಡಿದ್ನಲ್ಲ, ಇನ್ನೂ ಸ್ವಲ್ಪ ಒಂದು ಒಬ್ಬೆ ಹಾಗೆ ಇಟ್ಟಿದ್ದೆ ನಾನು. ಎರಡೊಬ್ಬೆ ಮಾಡ್ಕೊಂಡಿದ್ದೆ ಈ ಇಡ್ಲಿ ಪಾತ್ರೆಯಲ್ಲಿ. ಅದು ಬೆಳಗ್ಗೆ ನಾನು ಎಷ್ಟು ಗಂಟೆಗೆ ಎದ್ದೆ ಮತ್ತು ಏನೇನೆಲ್ಲ ಕೆಲಸ ಮಾಡಿಕೊಂಡೆ, ಏನೇನೆಲ್ಲ ಅಡುಗೆ ತಿಂಡಿ ಮಾಡಿದ್ದೆ, ಅದನ್ನೆಲ್ಲ ನಾನು ವೀಡಿಯೋ ಮಾಡಿದ್ದೆ. ನಾನು ಬೆಳಗಿನ ಜಾವ 3 ಗಂಟೆಗೆ ಎದ್ದಿದ್ದಂಥದ್ದು. ನಾನು ಎದ್ದು ಮಿತು ನಾನು ಇಬ್ಬರೂ ದೇವ್ರಿಗೆಲ್ಲ ರೆಡಿ ಮಾಡಿಕೊಂಡು, ದೇವ್ರನ್ನ ಅವನೇ ಕೂರಿಸ್ತಾ ಅವನು ಮಂಟಪದ ಮೇಲೆ ಕೂರಿಸಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಹೂವು ಎಲ್ಲ ನಮ್ಮ ಮನೆಯವ್ರು ಹಾಕಿದ್ರು. ಇಷ್ಟೆಲ್ಲ ವೀಡಿಯೋ ಮಾಡಿದ್ದೆ, ಅದೆಲ್ಲ ಸಾರಿ ಡಿಲೀಟ್ ಆಗಿಬಿಟ್ಟಿದೆ. ನನಗಂತೂ ತುಂಬಾ ಬೇಜಾರಾಗೋಯ್ತು ವೀಡಿಯೋ ಡಿಲೀಟ್ ಆಗಿದ್ದು ನೋಡಿ. ನಾನು ಗ್ಯಾಲ್ರಿಲೆಲ್ಲ ತೆಗೆದು ನೋಡಿದೆ, ವೀಡಿಯೋ ಸಿಕ್ಕಲಿಲ್ಲ. ಹಾಗಾಗಿ ಇದು ಸಂಜೆ ವೀಡಿಯೋ ನಾನು ಹಾಕ್ಕೋತಾ ಇರೋಂಥದ್ದು. ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ನಲ್ಲ, ಅದು ಬೇಯಿಸ್ಕೊಂಡೆ. ಮತ್ತು ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನೇ ಹಾಕ್ಕೊಳ್ಳೋದು. ಮತ್ತು ತೆಂಗಿನಕಾಯಿ ತುರಿ, ಇದಕ್ಕೆ ಈರುಳ್ಳಿ ಎಲ್ಲ ಸೇರಿಸೋ ಹಂಗಿಲ್ಲ, ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಂಡು ಅದನ್ನು ಒಗ್ಗರಣೆ ಮಾಡಿಕೊಂಡೆ ನಾನು. ಸಂಜೆ ನೈವೇದ್ಯಕ್ಕೂ ಕೂಡ ಆಗುತ್ತೆ, ಮತ್ತು ವಿಸರ್ಜನೆ ಮಾಡಬೇಕಾದ್ರೆ ಎಲ್ರಿಗೂ ಕೊಡೋಕ್ಕೂ ಕೂಡ ಆಗುತ್ತೆ ಅಂದ್ಬಿಟ್ಟು ಕಡಲೆ ಉಸ್ಲಿ ಮಾಡಿಕೊಂಡೆ. ಗಣೇಶನಿಗೆ ಕಡಲೆ ಉಸ್ಲಿ ಅಂದರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ನಾನು ವರ್ಷ ವರ್ಷ ಅಷ್ಟೇ ಕಡಲೆ ಉಸ್ಲಿನೇ ಮಾಡ್ಕೊಳ್ಳೋದು ನಾನು. ಇವಾಗ ಎಲ್ಲರೂ ಪೂಜೆ ಮಾಡ್ಕೋತಾ ಇದ್ದೀವಿ. ನಾನು, ಮಿತು, ಮಾನಸ, ನಮ್ಮ ಮನೆಯವರು ಎಲ್ಲರೂ ಇದ್ವಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರು, ಮಧ್ಯಾಹ್ನನೇ ಬಂದರು ಅವರು. ಬೆಳಗ್ಗೆನೇ ಬೇಗನೆ ಎದ್ರು ಅವರು, 4 ಗಂಟೆಗೆಲ್ಲ ಎದ್ದು ಗಣೇಶನ ಕೂರ್ಸೋದಕ್ಕೆ, ಪೂಜೆ ಮಾಡೋದಕ್ಕೆ ಎಲ್ಲ ಸ್ವಲ್ಪ ಎಲ್ಪ್ ಮಾಡಿದ್ರು ಅವರು. ಹೂವು ಎಲ್ಲ ಹಾಕೋದು, ಇದನ್ನೆಲ್ಲ ಡೆಕೋರೇಷನ್ ಮಾಡೋದು ಸ್ವಲ್ಪ ರೆಡಿ ಮಾಡಿಕೊಟ್ರು ಅವರು. ಹಾಗಾಗಿ ನನಗೂ ಅಷ್ಟೇ ಇವತ್ತು 5 ಗಂಟೆಗೆಲ್ಲ ಪೂಜೆ ಮಾಡಿಕೊಂಡೆ. ಅಂದರೆ ಬೆಳಗಿನ ಜಾವ 5 ಗಂಟೆಗೆ ಪೂಜೆ ಮಾಡಿದ್ದೆ ನಾನು. ಅದು ಎಲ್ಲ ವೀಡಿಯೋ ಮಾಡಿದ್ದೆ. ನನಗೆ ವೀಡಿಯೋ ಡಿಲೀಟ್ ಆಗಿದ್ದು ನೋಡಿ ತುಂಬಾ ಬೇಜಾರಾಗೋಯ್ತು ನನಗೆ. ಇವಾಗ ಸಂಜೆ ವೀಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ಗಣೇಶನ ಪಕ್ಕದಲ್ಲಿ ಮಿಥುನೇ ಒಂದು ಲೈಟು ರೆಡಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದಾನೆ. ಅವನಿಗೆ ಈ ಥರ ಸ್ವಲ್ಪ ಕರೆಂಟ್ ಕೆಲಸ ಈ ಥರ ಏನಾದರೂ ಒಂದು ಮಾಡಬೇಕು ಅಂದರೆ ಅವನಿಗೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ ಅವನಿಗೆ. ಅವನು ಬೆಳಗಿನ ಜಾವ 2:30ಗೆ ಎದ್ಬಿಟ್ಟು ನನ್ನ ಎಬ್ಬರಿಸ್ತಾ ಅವನು 3 ಗಂಟೆಗೆಲ್ಲ ಎಬ್ಬರಿಸ್ತಾ, ಅಮ್ಮ ಎದ್ದೋ ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು 3 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊಂಡಿದ್ದಂಥದ್ದು. 5 ಗಂಟೆಗೆಲ್ಲ ಪೂಜೆ ಮಾಡ್ಕೊಂಬಿಟ್ವಿ ನಾವು. ನೋಡಿ, ಈ ಥರ ನಾನು ಗಣೇಶನ ಕೂರಿಸ್ಕೊಳೋದು ಸಿಂಪಲಾಗೆ ಕೂರಿಸ್ತೀನಿ ನಾನು. ಲಕ್ಷ್ಮಿ ಎಲ್ಲ ಕೂರಿಸ್ತೀನಲ್ಲ ಡಬಲ್ ಸ್ಟೆಪ್ಪಲ್ಲೆಲ್ಲ, ಆ ಥರ ಎಲ್ಲ ಏನು ಕೂರ್ಸೋಕ್ಕೆ ಹೋಗೋದಿಲ್ಲ. ಜಸ್ಟು ಒಂದು ಟೀಪಾಯ್ ಮೇಲೆ, ಇದು ಒಂದು ಪುಟ್ಟು ಗಣೇಶ ಅಲ್ವಾ, ಹಂಗಾಗಿ ಸಾಕು ಒಂದೇ ಟೇಬಲ್ ಅಂದ್ಬಿಟ್ಟು ನಾನು ಒಂದು ಟೇಬಲ್ ಮೇಲೆ ನಾನು ಕೂರಿಸ್ಕೊಂಡು ಮಾಡಿದಂಥ ತಿಂಡಿಗಳು ಮತ್ತು ಹಣ್ಣುಗಳು ಇದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೋತೀನಿ ನಾನು. ನೀವೆಲ್ಲ ಹೇಗೆ ಗೌರಿ ಗಣೇಶ ಹಬ್ಬ ಮಾಡ್ಕೊಂಡ್ರಿ ಅಂತ ನನಗೆ ಕಮೆಂಟ್ ಮಾಡಿ. ನನಗೆ ಮಾನಸ ನಾನು ಹಬ್ಬಕ್ಕೆ ಹೊಸ ಬಟ್ಟೆ ತಕ್ಕೊಟ್ಟಿದ್ನಲ್ಲ, ಆ ಹೊಸ ಬಟ್ಟೆ ಹಾಕ್ಕೊಂಡಿದ್ದಾಳೆ. ಟಾಪು ಮತ್ತು ಜೀನ್ಸ್ ಪ್ಯಾಂಟ್ ತಕ್ಕೊಟ್ಟಿದ್ದೆ ನಾನು. ಮಾಮೂಲಿ ಗೌನು, ಲಂಗ ಬ್ಲೌಸು, ಲೆಹಂಗ ಇದನ್ನೆಲ್ಲ ನಾನೇ ಹೊಲಿತಾ ಇರ್ತೀನಿ. ಅವಳು ಅದನ್ನೆಲ್ಲ ಜಾಸ್ತಿನೇ ಹಾಕ್ಕೋತಿರ್ತಾಳೆ. ಹಾಗಾಗಿ ಈ ಥರ ಬಟ್ಟೆ ಈ ಸತಿ ನಾನು ತೊಗೊಂಡು ಬಂದಿದ್ದಂಥದ್ದು.
ನಾನು ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳೋ ಅಂಥದ್ದು. ಗೌರಿ ಗಣೇಶ ಎಲ್ರಿಗೂ ಅಷ್ಟೇ ಒಳ್ಳೇದು ಮಾಡಲಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಮತ್ತು ನನ್ನ ವೀಡಿಯೋ ನೋಡ್ತಾ ಇರೋರಿಗೆ, ನೋಡದೆ ಇರೋರಿಗೆ ಎಲ್ಲರೂ ಅಷ್ಟೇ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಆ ದೇವ್ರನ್ನ ಕೇಳ್ಕೊತೀನಿ.
ಚೆನ್ನಾಗಿದೆಯಾ? ತಿನ್ನೋಕ್ಕಾಗಲ್ಲ, ಬೇಡ. ಮೆಣಸಿನ್ಕಾಯಿ ಇಟ್ಕಿಟ್ಬಿಟ್ಟಿಯ ಬೇಳೆಕೆ ಮೇಲೆ. ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿಕೊಂಡು ಇವಾಗ ತೆಗಿಬೇಕು ದೇವ್ರನ್ನ. ಮಳೆ ಬೇರೆ ಬರೋ ಹಂಗಾಗಿದೆ. ಮಳೆ ಬರೋಷ್ಟೊತ್ತಿಗೆ ತಗೊಂಡೋಗಿ ಬಿಟ್ಬಿಟ್ಟು ಬಂದುಬಿಟ್ರೆ ಸರಿ. ಕೆರೆ ಇದೆ ಇಲ್ಲಿ, ಕೆರೆ ತವರೇ ತಗೊಂಡೋಗಿ ಬಿಡೋದು. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಮಳೆ ಬರೋಷ್ಟೊತ್ತಿಗೆ 6 ಗಂಟೆ ಒಳಗಡೆ ತೆಗೆದ್ಬಿಡ್ತೀವಿ. ಮಿತು ಕಡಲೆ ಉಸ್ಲಿ ತಿಂತಿದ್ದಾನೆ. ಹಾಂ,
ಪೂಜೆ ಎಲ್ಲ ಆದಮೇಲೆ ಗಣೇಶನಿಗೆ ಆರತಿ ಮಾಡ್ಕೋತಾ ಇದ್ದೀನಿ. ಅಂದರೆ ದೃಷ್ಟಿ ರತ್ನೀರು ಮಾಡ್ಕೋತಾ ಇದ್ದೀವಿ ನಾನು ಮಾನಸ. ಲಾಸ್ಟಲ್ಲಿ ದೇವ್ರನ್ನೇನು ಎತ್ತಬೇಕು ಅನ್ನುವಾಗ ದೇವ್ರಿಗೆ ರತ್ನೀರು ಮಾಡಿಕೊಂಡು ದೇವ್ರನ್ನ ಎತ್ತೋ ಅಂಥದ್ದು. ನಾನು ದೇವ್ರಿಗೆ ಎಕ್ಕದ ಹೂವಿನ ಹಾರ ಮಾಡ್ಕೊಂಡಿದ್ದೆ, ಮತ್ತು ಗರ್ಕೆ ಹಾರ ಮಾಡಿದ್ದೆ. ಅದನ್ನೆಲ್ಲ ವೀಡಿಯೋ ಮಾಡಿದ್ದೆ, ಅದೆಲ್ಲ ವೀಡಿಯೋ ಹೋಗ್ಬಿಟ್ಟಿದೆ. ಅದು ಗಣೇಶನಿಗೆ ಎಕ್ಕದ ಹೂವು ಅಂದರೆ ತುಂಬಾ ಇಷ್ಟ. ಗರ್ಕೆ ಎಕ್ಕದ ಹೂವು ಏನು ಹೂವು ಇಟ್ಟಿಲ್ಲ ಅಂದರೂ ಎಕ್ಕದ ಹೂವು ಗರ್ಕೆ ಇಟ್ಟರೆ ತುಂಬಾ ಒಳ್ಳೆಯದು. ನೋಡಿರಿ, ಈಗ ನಾವೆಲ್ಲ ಪೂಜೆ ಮಾಡಿ ಎಲ್ಲ ಕದಲಿಸಿದ್ವಲ್ಲ, ಈಗ ನಮ್ಮ ಮನೆಯವರು ತೆಗೆದು ಮಿತು ಕೈ ಕೊಡ್ತಿದ್ದಾರೆ. ಮಿಥುನೇ ಗಣೇಶನ ಇಟ್ಕೊಳ್ಳೋ ಅಂಥದ್ದು. ಅಂದರೆ ನಾವು ಮನೆ ಹತ್ರ ಏನು ವಿಸರ್ಜನೆ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಮನೆ ಹತ್ರ ಇಂದ ಸ್ವಲ್ಪ ದೂರಕ್ಕಾದಂಗೆ ಕೆರೆ ಇದೆ ಇಲ್ಲಿ, ಅಲ್ಲಿ ತಗೊಂಡೋಗಿ ವಿಸರ್ಜನೆ ಮಾಡೋವಂಥದ್ದು. ಗೌರಮ್ಮನ ಮಾನಸ ಇಟ್ಕೊಂಡಿದ್ದಾಳೆ, ಮಿತು ಗಣೇಶನ ಇಟ್ಕೊಂಡಿದ್ದಾನೆ.
ಫಸ್ಟು ಮಾನಸ ಗೌರಮ್ಮನ ತಗೊಂಡು ಈಚೆ ಬಂದು, ಇವಾಗ ಮಿತು ಗಣೇಶನ ತಗೊಂಡು ಹೊರಗಡೆ ಬರ್ತಿದ್ದಾನೆ. ಮಿತು, ಮಾನಸ, ಅವರಪ್ಪ ಮೂರು ಜನ ಹೋಗಿ ಬಿಟ್ಬಿಟ್ಟು ಬರ್ತಾರೆ. ನೋಡಿ, ಗಣೇಶನ ತಗೊಂಡೋದ್ರು. ಎಲ್ಲ ಖಾಲಿ ಖಾಲಿ ಅನ್ನಿಸ್ತಿದೆ, ಏನೋ ಒಂಥರ ಬೇಜಾರು.
ಗಣೇಶನ ತಗೊಂಡೋದ್ರು ನೀರು ಬಿಡೋದಕ್ಕೆ ಅಂತ. ಒಂಥರ ಬೆಳಗ್ಗೆಯಿಂದ ನಮ್ಮ ಮಿತು ತುಂಬ ಖುಷಿ ಖುಷಿಯಾಗಿದ್ದ, ಯಾಕೋ ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ. ಮಳೆ ಬೇರೆ ಬರಂಗಾಗೋಯ್ತು, ಮಳೆ ಬೇರೆ ಬರಂಗಾಯ್ತು. ಆಮೇಲೆ ಮಳೆ ಬಂದರೆ ಬಿಡೋದಿಲ್ಲ, ಸಂಜೆ ಮಳೆ ಬೇರೆ ಅಂದ್ಬಿಟ್ಟು ಬೇಗ ತೊಗೊಂಡೋಗಿ. ನನ್ನ ಪೂಜೆನೂ ಆಯಿತು, ಎಲ್ಲ ಆಯಿತು, ತೊಗೊಂಡೋದ್ರು. ನಾನು ವರ್ಷ ವರ್ಷ ಇದೇ ರೀತಿಯೇ ಸಿಂಪಲಾಗಿ ಮಾಡ್ಕೋತೀನಿ ನಾನು.
ನೋಡಿ, ಕೆರೆ ಹತ್ರ ತೊಗೊಂಡು ಬಂದರು. ಈಗ ಅಲ್ಲೊಂದು ಸತಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಅಲ್ಲಿಗೂ ಸಹ ಕಡ್ಡಿ, ಕರ್ಪೂರ, ಹೂವು ಮತ್ತು ಬಾಳೆಹಣ್ಣು ಎಲ್ಲ ಕೊಟ್ಟು ಕಳಿಸ್ತೀನಿ. ಅಲ್ಲೂ ಪೂಜೆ ಮಾಡಿ ವಿಸರ್ಜನೆ ಮಾಡ್ಕೋತಾರೆ. ಕಡಲೆ ಉಸ್ಲಿನೂ ಸಹ ಅಲ್ಲಿಗೂ ಕೊಟ್ಟು ಕಳಿಸಿದೆ, ಅಲ್ಲಿರೋಂಥವ್ರಿಗೆಲ್ಲ ಕೊಡ್ರಿ ಅಂತ ಅಂದ್ಬಿಟ್ಟು. ನೋಡ್ರಿ, ಇವಾಗ ನೀರಿಗೆ ಬಿಡ್ತಿದ್ದಾರೆ. ಮೊದಲದಾಗಿ ಮಿತು ಮಾಡಿದ್ನಲ್ಲ ಗಣೇಶ ಗೌರಮ್ಮ, ಅದನ್ನು ಬಿಡ್ತಿದ್ದಾರೆ ನಮ್ಮ ಮನೆಯವರು. ನಮ್ಮ ಮನೆಯವ್ರ ಬಟ್ಟೆ ಎಲ್ಲ, ಪ್ಯಾಂಟು ಶರ್ಟ್ ಎಲ್ಲ ತೆಗೆದ್ಬಿಟ್ಟು ಕೆರೆ ಒಳಗಡೆ ಇಳ್ದಿದ್ದಾರೆ. ಇದು ತುಂಬ ಆಳ ಇದೆ ಕೆರೆ, ಇದು ದೊಡ್ಡ ಕೆರೆನೇ ಇದು. ಹಾಗಾಗಿ ಲಾಸ್ಟಲ್ಲೇ ಬಿಡ್ತಿದ್ದಾರೆ. ತುಂಬ ಅಂದರೆ ತುಂಬಾ ಆಳ ಇದೆ. ಮಿತು ನೋಡಿ, ಇವಾಗ ಗೌರಮ್ಮನ ಮತ್ತು ಬಾಗಣ ಇದನ್ನು ಬಿಡ್ತಿದ್ದಾನೆ.
ಫಸ್ಟ್ ಬಾಗ್ಲ ಬಿಡು, ಫಸ್ಟ್ ಬಾಗ್ಲ ಬಿಟ್ಟಾದ್ಮೇಲೆ
ಮಿಥುನ ನಮ್ಮ ಮನೆಯವರು ಕೆರೆ ಒಳಗಡೆ ಎಲ್ಲ ಇಳಿಸೋದಿಲ್ಲ. ವರ್ಷ ವರ್ಷ ಅಷ್ಟೇ, 7 ವರ್ಷದಿಂದನೂ ಇದೇ ಥರ ಕೆರೆಯಲ್ಲಿ ಬಿಡ್ತಾ ಇರೋ ಅಂಥದ್ದು.
ನೀನು 1 ರೂಪಾಯಿ ಬೇಕು ನೋಡ್ತಿ.
ನಾವು ನಮ್ಮ ಮನೆಯವರೇ ಇಳೀತಾರೆ, ಅವರು ಅಷ್ಟೇ ಜಾಸ್ತಿ ಮುಂದೆಲ್ಲ ಹೋಗಲ್ಲ, ಇದು ಆಳ ಇರೋದ್ರಿಂದ. ದೇವ್ರಿಗೆ ಮುಡ್ಸಿದಂಥ ಹೂವು, ಬಾಳೆಕಂದು ಎಲ್ಲನೂ ಅಷ್ಟೇ ಇಲ್ಲಿಗೆ ತಂದು ಹಾಕ್ಕೋತೀವಿ. ಈ ವಿಡಿಯೋ ಏನಾದರೂ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಗಣಪತಿಗೆ ಚೆನ್ನಾಗಿ ವಿಡಿಯೋ ಮಾಡೆ.
ಜೈ.
ಇದೇ ಲಾಸ್ಟು.
ಏಯ್.
ಗಣಪತಿಗೆ ಗಣಪತಿಗೆ ಗಣಪತಿಗೆ
ಜೈ. ಜೈ. ಬಾಯ್.
ಗಣಪತಿಗೆ. ಇನ್ನ ಯಾರು ಬಿಟ್ಟಿಲ್ಲಪ್ಪ ಗಣೇಶನ, ನಾವೇ ಫಸ್ಟು.